ಕರವೀರ ನಿಲಯೇ ಕರವ ಮುಗಿವೆ ತಾಯಿ, ಕರಪಿಡಿಯೆನ್ನ ಸದಯೇ. ಕರವೀರ ನಿಲಯೇ ಕರವ ಮುಗಿವೆ ತಾಯಿ.
ನಮಸ್ತೆ, ನಾನು ವೆಂಕಟೇಶ್ ಅಂತ. ಇಲ್ಲೇ ನಮ್ಮ ಬೆಂಗಳೂರಿನ ಜೆ ಪಿ ನಗರ್ ಪುಟ್ಟೇನಹಳ್ಳಿ ರಸ್ತೆಯಲ್ಲಿ ಮೂಕಾಂಬಿಕಾ ಮಂದಿರ ಅಂತ, ಇದು ಮುಂಚೆ ಶ್ರೀ ಆದಿಮಾಯ ಮಹಾಲಕ್ಷ್ಮಿ ಮಂದಿರ ಅಂತ ಇತ್ತು, ಸಣ್ಣದಾಗಿತ್ತು. ಕಾಲಕ್ರಮೇಣ ಅದು ನಮ್ಮ ಭಕ್ತಾದಿಗಳ ಸಂಖ್ಯೆ ಜಾಸ್ತಿಯಾಗಿ ನಾವು ಸ್ಥಳ ಬದಲಾಯಿಸಿ ಈ ಒಂದು ಜಾಗದಲ್ಲಿ ಮನೆಯ ರೂಪದಲ್ಲಿರುವಂಥ ಜಾಗದಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ರಾಜೇಶ್ ಗುರೂಜಿ ಅವರು ಅವರೇ ಪೂಜೆ ಮಾಡೋದು, ಅವರೇ ಗುರುಗಳಿಲ್ಲಿ. ನಾನು ಹೆಚ್ಚು ಕಮ್ಮಿ ಇಲ್ಲಿ ಬಂದು ಐದು ಐದು ವರ್ಷ ಆಗಿದೆ. ಐದು ವರ್ಷದಿಂದ ಸಾವಿರಾರು ಭಕ್ತರುಗಳನ್ನ ನೋಡಿದ್ದೀನಿ ಇಲ್ಲಿ. ಬಂದಂಥವ್ರು ಯಾರೂ ನಮ್ಗೆ ಇಲ್ಲಿ ಕೆಲಸ ಆಗಿಲ್ಲ, ನಮಗೆ ಮನಃಶಾಂತಿ ಸಿಕ್ಕಿಲ್ಲ ಅಂತ ಹೋದವ್ರು ಯಾರೂ ಇಲ್ಲ. ಎಲ್ರಿಗೂ ಕೆಲಸ ಆಗಿದೆ, ಎಲ್ಲರಿಗೂ ಮನಃಶಾಂತಿ ಸಿಕ್ಕಿದೆ. ಅದಕ್ಕಿಂತ ಹೆಚ್ಚಾಗಿ ಗೇಟ್ ಒಳಗಡೆ ಬಂದ ತಕ್ಷಣ ಅವ್ರಿಗೆ ಗೊತ್ತಾಗದೇ ಇರೋ ಹಾಗೆ ಭಕ್ತಿ ಮನ್ಸಲ್ಲಿ ಬಂದ್ಬಿಡುತ್ತೆ ಅವ್ರಿಗೆ. ಎಲ್ಲ ತಲೆ ಬಗ್ಸಿನೇ ಹೋಗೋದು ಬಿಟ್ರೆ ತಲೆ ಎತ್ತಿ ಅಂತ ಯಾರು ಹೋಗೋದಿಲ್ಲ. ಹಾಗೆ ಇಲ್ಲಿ ಮಂಗಳವಾರ ಶುಕ್ರವಾರ ದರ್ಶನ ಬರುತ್ತೆ, ಇದು ವಿಶೇಷ ಇಲ್ಲಿ. ಇದಕ್ಕೆ ಟೋಕನ್ ಸಿಸ್ಟಮ್ ಇದೆ ನಮಗೆ ನಮ್ಮ ನಮ್ಮಲ್ಲಿ. ಆ ಟೋಕನ್ ತಗೊಂಡು ತುಂಬಾ ಹೆಚ್ಚು ಕಮ್ಮಿ ರಾತ್ರಿ ಎರಡು ಮೂರು ಗಂಟೆಗೂ ಜನ ಕಾಯ್ತಾರೆ ವಾಗ್ದಾನ ಕೇಳೋದಕ್ಕೆ ಅಂತ, ದೇವಿ ವಾಗ್ದಾನ ಕೇಳೋದಕ್ಕೆ. ದೇವಿ ವಾಗ್ದಾನ ಎಷ್ಟು ಸ್ಪಷ್ಟವಾಗಿರುತ್ತೆ ಅಂತಂದ್ರೆ ನೀವು ಇಡೀ ರಾಜ್ಯದಲ್ಲಿ ಎಲ್ಲಿ ಹೋದ್ರೂ ಇಷ್ಟು ಸ್ಪಷ್ಟ ನುಡಿ ಸಿಗೋದು ತುಂಬಾ ಕಷ್ಟ. ಈಗ ನಾವು ಆಲ್ಮೋಸ್ಟ್ ರಾಜ್ಯ ಎಲ್ಲ ಸುತ್ತಾಡಿದೀವಿ, ಎಲ್ಲ ಎಲ್ಲ ದೇವಸ್ಥಾನ ನೋಡಿದೀವಿ, ಆವೇಶ ಬರುವಂತ ಜಾಗಗಳು ನೋಡಿದೀವಿ. ಆದ್ರೆ ಇಷ್ಟು ಸ್ಪಷ್ಟವಾದ ನುಡಿ ಅಂದ್ರೆ ನಮ್ಮ ಇಷ್ಟು ಸ್ಪಷ್ಟವಾದ ನುಡಿ ಬರೋ ಕಾರಣ ಏನು ಅಂತಂದ್ರೆ ನಮ್ಮ ರಾಜೇಶ್ ಗುರೂಜಿ ಅವರ ನಿಷ್ಠೆ, ಅವರು ಪ್ರತಿನಿತ್ಯ ಮಾಡುವಂತ ಪೂಜೆ, ಅವ್ರ ಪ್ರತಿನಿತ್ಯ ಪ್ರತಿನಿತ್ಯ ಮಾಡುವಂತ ಸೇವೆ ಆಗ್ಲಿ ಯಾವ್ದಲ್ಲೂ ಅವ್ರು ಕಮ್ಮಿ ಮಾಡೋದಿಲ್ಲ. ಒಂದೊತ್ತು ಊಟ ಬೇಕಾದ್ರೆ ಕಮ್ಮಿ ಮಾಡ್ತಾರೆ ಬಿಟ್ರೆ ದೇವಿ ಪೂಜೆಯಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಎಲ್ಲೂ ಕಮ್ಮಿ ಮಾಡೋದಿಲ್ಲ. ಹಂಗೆ ಬಂದಂತ ಭಕ್ತಾದಿಗಳಿಗೂ ಕೂಡ ಅವರ ಸಮಸ್ಯೆ ಏನಾದ್ರು ಇದ್ರೆ ಅವರೇ ಪರ್ಸನಲ್ ಆಗಿ ಫೋನ್ ಮಾಡಿ ಕೇಳ್ತಾರೆ, ನಿಮ್ ಕೆಲಸ ಆಯ್ತಾ, ಏನಾಯ್ತು, ಎಲ್ಲಿದ್ದೀರಾ ನೀವು, ಏನು ಆಯ್ತಾ ಅಂತೆಲ್ಲ ಕೇಳ್ತಾರೆ. ಇಂಥ ಒಂದು ಸನ್ನಿಧಿ, ಇಂಥ ಒಂದು ಗುರೂಜಿನ ನೀವು ಇಡೀ ಬೆಂಗಳೂರಲ್ಲಿ ರಾಜ್ಯದಲ್ಲಿ ಎಲ್ಲೂ ಸಿಗೋ ಚಾನ್ಸೇ ಇಲ್ಲ. ದಯಮಾಡಿ ಯಾ ತಮ್ಗೆ ಏನೇ ಕಷ್ಟಗಳಿದ್ರು ಮೊದಲು ಒಂದ್ಸಾರಿ ಬಂದು ವಾಗ್ದಾನಕ್ಕೆ ಬನ್ನಿ. ನಾವೆಲ್ಲ ಬಂದು ನೀವು ಒಂದೇ ಸಾರಿ ನಂಬಿ ಅಂತ ನಾನು ಹೇಳೋದಿಲ್ಲ, ಬಂದು ವಾಗ್ದಾನ ಒಂದ್ಸರಿ ನೋಡಿ, ನಿಮ್ಮ ಮನಸ್ಸಿಗೆ ಸರಿ ಅಂತ ಅನ್ಸಿದ್ರೆ ವಾಗ್ದಾನ ಕೇಳಿ, ಅದಾದ ನಂತರ ನಿಮ್ಮ ಕಷ್ಟಗಳನ್ನ ಗುರೂಜಿ ಅವ್ರಿಗೆ ಪರ್ಸನಲ್ ಆಗಿ ಭೇಟಿ ಮಾಡಿ ಹೇಳ್ಬೋದು. ಆದ್ರೆ ಒಂದು ವಿಶೇಷ ಏನು ಅಂತಂದ್ರೆ ನಗರದಲ್ಲಿರುವಂತ ಆಲ್ಮೋಸ್ಟ್ ವಿ ಐ ಪಿಗಳು ಎಲ್ಲರೂ ಬಂದು ನಮ್ಮ ದೇವಸ್ಥಾನನ ವಿಸಿಟ್ ಮಾಡಿದ್ದಾರೆ, ಎಲ್ಲರೂ ವಾಗ್ದಾನ ಕೇಳಿದ್ದಾರೆ, ಎಲ್ಲ ಅವ್ರಿಗೆ ಅವ್ರ ಅವ್ರಿಗೆ ಇದ್ದಂಥ ಪರ್ಸನಲ್ ವಿಷಯಗಳನ್ನ ಹೇಳ್ಕೊಂಡು ಪರಿಹಾರ ತಗೊಂಡು ಹೋಗಿದ್ದಾರೆ. ಆದ್ರೆ ಇವತ್ತು ಇವತ್ತಿನವರೆಗೂ ನಾನು ಬಂದ ಐದು ಐದೂವರೆ ವರ್ಷ ಆಯ್ತು, ಪ್ರಚಾರಕ್ಕೆ ಅಂತ ಇಲ್ಲಿ ಯಾರೂ ಕೂಡ ಇಳಿದಿಲ್ಲ. ಹೆಚ್ಚು ಹೆಚ್ಚಾಗಿ ನಮ್ಮ ರಾಜೇಶ್ ಗುರೂಜಿ ಅವ್ರು ಇವತ್ತಿನವರೆಗೂ ಪ್ರಚಾರಕ್ಕೆ ಅಂತ ಎಲ್ಲೂ ಹೋಗಿಲ್ಲ. ಇದು ಮೊದಲನೇ ಬಾರಿಗೆ ನಾವು ಒಂದು ಮೀಡಿಯಾ ಅಂತ ಮಾತಾಡ್ತಾ ಇರೋದು. ನಾವಾಗ್ಲಿ ಇಲ್ಲಿ ಬರುವಂತ ಭಕ್ತರ ಭಕ್ತರು ಎಲ್ಲರೂ ಇದು ಮೊದಲನೇ ಬಾರಿಗೆ ಮೀಡಿಯಾ ಅಂತ ಮಾತಾಡ್ತಾ ಇರೋದು. ನಮ್ಮ ಆಶಯ ಒಂದೇ, ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ Kallurti ಅನ್ನತಕ್ಕಂಥ ದೈವ ಯಾರು ಕೇಳಿಲ್ಲ, ನೋಡಿಲ್ಲ. ಇದೇ ಇಲ್ಲಿರೋದೇ ಮೊದಲನೇ ಸ್ಥಾನ, ಇಲ್ಲಿ ಬಿಟ್ರೆ ಬೇರೆ ಎಲ್ಲೂ ಇಲ್ಲ. ನಮ್ಮ ಬೆಂಗಳೂರು ಜನಕ್ಕೆ ಈಗೆಲ್ಲ ಎಲ್ಲರೂ ಹೇಳ್ತಾರೆ ತುಳುನಾಡು, ಮಂಗಳೂರು, ಅಲ್ಲಿ ಇಲ್ಲಿ ಅಂತ. ಬಟ್ ಆದ್ರೆ ಯಾರಿಗೂ ದೈವಗಳ ಬಗ್ಗೆ ಕೆಲವು ಜನಕ್ಕೆ ಅರಿವು ಮೂಡದಂಥದ್ದು ಕಾಂತಾರ ಪಿಕ್ಚರ್ ನೋಡಿ. ಆದ್ರೆ ಇದನ್ನ ಕಣ್ಣಾರೆ ಅವ್ರು ಇಲ್ಲಿ ಬಂದು ಇಲ್ಲಿರುವಂತ ಶಕ್ತಿ ಆಗ್ಲಿ, ಇಲ್ಲಿರುವಂತ ದೈವ ಆಗ್ಲಿ, ದೇವಿ ಆಗ್ಲಿ, ಇಲ್ಲಿರುವಂತ ಪದ್ಧತಿಗಳು, ಇಲ್ಲಿ ಆಲ್ಮೋಸ್ಟ್ ನಮ್ಮ ತಿಂಗಳಿಗೊಂದ್ಸಲಿ ಸಂಕ್ರಮಣ ಅಂತ ಬರುತ್ತೆ. ಸಂಕ್ರಮಣ ಪೂಜೆಯಲ್ಲಿ ವಿಶೇಷ, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಬರ್ತಾರೆ. ಇವ್ರು ಮಾಡುವಂತ ಪೂಜೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನಾನು ಎಲ್ಲಾ ಭಕ್ತರು ಅದೇ ಈ ಈ ಮುಂದೆ ಈ ವಿಡಿಯೋ ಮುಖಾಂತರ ಯಾರು ನೋಡ್ತೀರಿ ಅವ್ರು ಹೇಳೋದು ಅಂದ್ರೆ, ದಯವಿಟ್ಟು ಬನ್ನಿ, ಬಂದು ಇಲ್ಲಿ ನಡೆಯುವಂತ ಪೂಜೆ, ದರ್ಶನ, ವಾಗ್ದಾನ ಒಂದ್ಸರಿ ಕೇಳಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗದೇ ಇದ್ದ ಪಕ್ಷದಲ್ಲಿ ನಾವು ನೀವ್ ಏನ್ ಹೇಳಿದ್ರು ಕೇಳದೆ ಸಿದ್ಧವಾಗಿರ್ತೀವಿ. ಇಲ್ಲಿ ಯಾರದು ಆಗ್ಲಿ, ಯಾರೇ ಯಾವುದು ಹಣ ಹಣಕಾಸಿನ ವಿಷಯ ನಿಮ್ಮ ಮನಸ್ಸಿಗೆ ಸಮಾಧಾನ, ನೀವು ಒಂದ್ ಗಂಟೆ ನಿಂತ್ಕೊಂಡ್ ಎರಡು ಗಂಟೆ ನಿಂತ್ಕೋಬಹುದು, ಸಮಾಧಾನ ಆಗುವಷ್ಟೊತ್ತುನು ದೇವಿ ವಾಗ್ದಾನ ಕೇಳಿಸ್ಕೊಂಡು ಸಮಾಧಾನ ಆದ್ಮೇಲೆ ಆಮೇಲೆ ನೀವು ಸಮ ಹೌದು ನಂಗೆ ಸಮಾಧಾನ ಆಯ್ತು ಅಂತ ನಾವು ಹೊರಗೆ ಕಳಿಸ್ತೀವಿ, ಬಿಟ್ರೆ ಅಲ್ಲಿವರೆಗೂ ನೀವು ಹೋಗಿ ಅಂತ ನಾವು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ.
ಏನು ನಡೆಯೋದಿಲ್ಲ ಇಲ್ಲಿ.
ಇವತ್ತು ದಿನ ವಿಶೇಷವಾಗಿ ನಮ್ಮ ದೇವಸ್ಥಾನ ಮಂದಿರಕ್ಕೆ ಇವತ್ತು ಕೋಡಿಮಠ ಸ್ವಾಮಿಗಳು ಬಂದಿರುವಂತದ್ದು ತುಂಬಾ ವಿಶೇಷ. ಇವತ್ತೇನಕ್ಕೆ ಅಂದ್ರೆ ಯಾವ್ದೋ ಒಂದು ಪ್ರೋಗ್ರಾಮ್ ಅಲ್ಲಿ ನಮ್ಮ ಗುರುಗಳನ್ನ ಭೇಟಿ ಮಾಡಿ ನಮ್ಮ ದೇವಸ್ಥಾನದ ಬಗ್ಗೆ ಅವ್ರ ವಿಷಯ ವಿಷಯ ತಿಳ್ಕೊಂಡು ನಾನಲ್ಲಿ ಬರಲೇಬೇಕು ಅನ್ನತಕ್ಕಂಥ ಮಾತು ಹೇಳಿ ಇಲ್ಲಿ ಬಂದಿರೋದು ನಮ್ಗೆಲ್ಲ ಖುಷಿ ಕೊಟ್ಟಿರುವಂತಹ ವಿಷಯ. ಹಾಗೆ ಇಲ್ಲಿ ಸೇವೆ ಮಾಡೋದಕ್ಕೆ ಅಂತಾನೆ ಯಾರದೇ ಒತ್ತಾಯ ಇಲ್ಲದೆ ಸೇವೆ ಮಾಡೋದಕ್ಕೆ ಅಂತಾನೆ ಹೆಚ್ಚು ಕಮ್ಮಿ ನೂರು ಜನ ಹುಡುಗರಿದ್ದಾರೆ ಇಲ್ಲಿ. ಅವ್ರು ಯಾವುದೇ ಒತ್ತಾಯಕ್ಕೆ ಮಾಡಿದೆ, ಅವ್ರು ಯಾರು ಯಾರು ಅವ್ರಿಗೆ ಫೋರ್ಸ್ ಮಾಡದೆ ಅವರಾಗ ಅವ್ರ ಮನಸ್ಸಿಗೆ ಸ್ವಇಚ್ಛೆಯಿಂದ ಬಂದು ಇಲ್ಲಿ ಸೇವೆ ಮಾಡ್ತಾರೆ. ಇದೊಂದು ವಿಶೇಷ. ಇಲ್ಲಿ ಇಲ್ಲಿ ಯಾರು ಬೇಕಾದ್ರೂ ಬಂದು ಸೇವೆ ಮಾಡ್ಬೋದು, ಅದು ನಿಮ್ಮ ಮನಸ್ಸಿಗೆ ಬಿಟ್ಟದ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ಮೊದಲು ಬಂದು ನೀವು ಕಣ್ಣಾರೆ ಇಲ್ಲಿ ನಡೆಯುವಂತ ಪೂಜೆ ಆಗ್ಲಿ, ಮತ್ತೆ ನಮ್ಮ ಇಲ್ಲಿ ನಡಿ ಇಲ್ಲಿರುವಂತ ಶಕ್ತಿ ಆಗ್ಲಿ, ಮತ್ತೆ ವಾಗ್ದಾನಕ್ಕೆ ದಯಮಾಡಿ, ವಾಗ್ದಾನ ಇಲ್ಲಿ ವಿಶೇಷ, ವಾಗ್ದಾನ ಕೇಳಿಸ್ಕೊಂಡು ನಿಮ್ಮ ಮನಸ್ಸಿಗೆ ನೆಮ್ಮದಿ ಆದ ಮೇಲೆ ದಯಮಾಡಿ ನೀವು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಬನ್ನಿ ಅಂತ ಹೇಳ್ತೀನಿ.
ಓಂ ಗುರುಭ್ಯೋ ನಮಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನುವೆ. ಗುರುಗಳ ಆಶೀರ್ವಾದ. ಇಲ್ಲಿ ಮೂಕಾಂಬಿಕಾ ಹಾಗೂ ಕಲ್ಲಟ್ಟಿ ಅಂತ ದೇವಸ್ಥಾನ ಮಾಡಿದ್ದೀವಿ. ಈಗಾಗಲೇ ನಾವು ನಾಲ್ಕೈದು ವರ್ಷಗಳಿಂದ ಈ ಸೇವೆ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಈ ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಈಗ ಸೇವೆ ಮಾಡೋದಕ್ಕೆ ಆಶೀರ್ವಾದ ಪಡಿತಾ ಇದ್ದಾರೆ. ಇಲ್ಲಿ ಬಂದ ಮೇಲೆ ನಮಗೆ ಮನಸ್ಸಿಗೆ ಭಾರಿ ನೆಮ್ಮದಿಯಾಗಿದೆ. ಕಲ್ಲಟ್ಟಿ ತಾಯಿ ನಮ್ಮಮ್ಮ ಮೂಕಾಂಬಿಕಾ, ಕೊಲ್ಲೂರು ಮೂಕಾಂಬಿಕಾ ಹಾಗೂ ಇಲ್ಲಿ ದೇವಸ್ಥಾನದ ಬಗ್ಗೆ ಈಗ ಬೇರೆ ಜಾಗ ಮಾಡೋದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ತಾಯಿ ನಮ್ಮಮ್ಮ ಆಶೀರ್ವಾದ ಕೊಟ್ಟರೆ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲರಿಗೂ ಆ ತಾಯಿ ಬುದ್ಧಿ ಕೊಟ್ಟು ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಒಂದ್ಸಾರಿ ಬೇಡ್ಕೊಳ್ತಾ ಇದ್ದೀನಿ.
ಕಂದಳದ ಮುದ್ದು ಕಂದ, ನೀನು ಬಂದ ಕಂದಳದ ಮುದ್ದು ಕಂದ, ನೀನು ಬಂದ ಕಲಿಯುಗ ವರದ ನಮಿಸುವ ಶರಣನಪ್ಪ, ಎದೆಂದು ಪಡೆಯುವ ದರ್ಶನ ತೋರಿಸಪ್ಪ.
ಈ ಕ್ಷೇತ್ರ ನಾವು ನಮ್ಮ ಈ ಕ್ಷೇತ್ರದಲ್ಲಿ ನಮ್ಮ ಗುರುಗಳ ಇದಕ್ಕೆ ಬ- ಬರುವಂಥ ಮೂಕಾಂಬಿಕಾ ದೇವಿ ಆಗಲಿ, ಹಾಗೆ ತಾಯಿ Kallurti ನಮ್ಮ ತುಳುನಾಡಿನ ಶ್ರೇಷ್ಠ ದೇ ದೈವಗಳಲ್ಲಿ ಒಂದು ನಾವು ನಂಬುವಂಥ ಇದು. ನಮಗೆ ಇವತ್ತು ನಾವು ಬ್ಯಾಂಗ್ಳೂ ಬೆಂಗಳೂರಿಗೆ ಬಂದು ನಮ್ಮ ಈ ಜೀವನ ಕ ಇಲ್ಲಿಯ ಹೊರಗೆ ಬಂದು ಊರಿಂದ ಬಿಟ್ಟು ಬಂದಿರುವಾಗ ನಮಗೆ ನಮ್ಮ ಊರಿನ ಈ ದೈವ ನಮ್ಮ ಒಟ್ಟಿಗಿದೆ, ಆ ವಿಶ್ವಾಸ, ಹಾಗೆ ಆ ಗುರುಗಳ ಸಾನ್ನಿಧ್ಯ, ಇಲ್ಲಿ ನಡೆಯುವಂಥ ಶ- ಕೆಲವು ಘಟನೆಗಳು, ಅದಕ್ಕೆ ನಾವೆಲ್ಲ ಸಾಕ್ಷಿಯೇ. ತುಂಬ ಜನ ತುಂಬ ದೂರದಿಂದ, ತುಂಬ ಗಣ್ಯರು, ತುಂಬ ಕಷ್ಟ ನೊಂದವರು ತುಂಬ ಜನ ಬರ್ತಾರೆ. ಎಲ್ಲರಿಗೂ ಅವರವರಿಗೆ ಆದಂಥ ಸುಖ ನೆಮ್ಮದಿಗಳು ಸಿಕ್ಕಿದೆ. ಖಂಡಿತ ಈ- ಇದು ಇನ್ನಷ್ಟು ದೊಡ್ಡ ಕ್ಷೇತ್ರವಾಗಿ ಬೆಳೆದು ಈ ಊರು ಬೆಳಗು ಎಲ್ಲರಿಗೆ ಸಹಾಯವಾಗಬೇಕು, ಎಲ್ಲ ಕಷ್ಟ ನೊಂದವರಿಗೆ ಪರ್ಯ ಪರಿಹಾರ ಇಲ್ಲಿ ಸಿಗಲಿ ಅಂತೇಳಿ ಇನ್ನಷ್ಟು ನಾವು ಇಲ್ಲಿ ಅಷ್ಟು ದೇವರಲ್ಲಿ ಆಶ್ರಯಿಸ್ತೇವೆ. ಇನ್ನಷ್ಟು ಚ- ಅಭಿವೃದ್ಧಿ ಹೊಂದಲಿ ಇದೆ ಕ್ಷೇತ್ರ. ಎಲ್ಲರೂ ಇಲ್ಲಿ ಬಂದು ದೇವರ ಸ್- ಒಂದು ಅನುಗ್ರಹಕ್ಕೆ ಪಾತ್ರರಾಗಿ.